ಫ್ರೆಂಡ್ಸ್, ಇದು ಬಂದು ಪಿಂಗಾಣಿದು ಉಪ್ಪು, ಗಟ್ಟಿ ಉಪ್ಪು, ಕಲ್ಲುಪ್ಪು, ಪುಡಿ ಉಪ್ಪು ಎಲ್ಲ ಏನೇನೆಲ್ಲ ತುಂಬಿಕೊಂಡಿದ್ದೆ ನೋಡಿ, ಅದೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ತೊಳೆದು ಇಡೋಣ ಅಂತ ಹೇಳಿ ಇಲ್ಲಿ ತೊಳೆದು ಒರೆಸಿ ಇಡ್ತಾ ಇದ್ದೀನಿ. ಸಾಯಂಕಾಲ ತಂದು ತುಂಬ್ಕೋಬೇಕು. ನಿನ್ನೆ ಧನುಷ್ಗೆ ಹೇಳಿದ್ದೆ ಉಪ್ಪು ತಗೊಂಡು ಬಾ ಅಂತ, ಅವನು ಮರ್ತ್ಕೊಂಡ್ಬಿಟ್ಟಿದ್ದಾನೆ, ತಗೊಂಡು ಬಂದೇ ಇಲ್ಲ. ಈ ಉಪ್ಪೆಲ್ಲ ಏನು ಅಂದರೆ ಫುಲ್ಲು ಖಾಲಿ ಆಗೋವರೆಗೂ ಇರಬಾರ್ದಂತೆ. ಉಪ್ಪು, ಹುಣಸೆಹಣ್ಣು ಮತ್ತು ಅರಿಶಿನ ಪುಡಿ ಈ ಥರದ್ದೆಲ್ಲ, ಅಕ್ಕಿ ಈ ಥರದ್ದೆಲ್ಲ ಫುಲ್ಲು ಖಾಲಿ ಆಗೋವರೆಗೂ ಇದು ಮಾಡಬಾರ್ದು ಅಂತ ಹೇಳ್ತಾರೆ. ತಂದು ತಂದು ಸ್ಟಾಕ್ ಮಾಡ್ಕೋತಾ ಇರ್ಬೇಕು ಅವಾಗವಾಗ ಅಂತ. ನಾನು ಯಾವಾಗೂ ಎಕ್ಸ್ಟ್ರಾ ಒಂದು ಪ್ಯಾಕೆಟ್ ತಂದೇ ಇಡ್ತಾ ಇದ್ದೆ. ಈ ಸಲ ಏನೋ ಮಿಸ್ ಆಗಿಬಿಟ್ಟಿದೆ, ತರ್ಸೋದು ಮರ್ತೋಗ್ಬಿಟ್ಟಿದ್ದೀನಿ. ರೇಷನ್ ತರಿಸ್ಬೇಕಿದ್ರೆ ತರಿಸಿ ತುಂಬಿಸಿ ಇಡ್ಬೇಕು ಅದನ್ನು. ಈ ಪಿಂಗಾಣಿ ಇದೆಲ್ಲ ಒರೆಸ್ಬೇಕು ಅಂದರೆ, ತೊಳಿಬೇಕು ಅಂದರೆ ಸ್ವಲ್ಪ ಭಯ ಅನಿಸುತ್ತೆ, ಎತ್ತೆಲ್ಲ ಹೊಡೆದಾಕ್ಬಿಡ್ತೀನೋ ಅಂತ. ನಾನು ತುಂಬ ಹುಷಾರಾಗಿ ತೊಳೆಯೋದು. ಮೊದಲೇ ನನಗೆ ಈ ಗ್ಲಾಸ್ ಐಟಮ್ಸು ಈ ಥರದ್ದೆಲ್ಲ ಬೇಗ ಎತ್ತು ಹೊಡೆದಾಕ್ಬಿಡ್ತೀನಿ. ಮೊದಲೆಲ್ಲ ಕಾಫಿ ಮಗ್ಸು, ಟೀ ಮಗ್ಸೆಲ್ಲ ಎಷ್ಟೊಂದು ತೊಗೊಂಬರ್ತಾ ಇದ್ದೆ ಅಂದರೆ ಒಂದೂ ಇಲ್ಲ ಮನೇಲಿ. ಇವಾಗ ಎಲ್ಲ ಹೊಡೆದಾಕು ಹೊಡೆದಾಕಿ ಹೊಡೆದಾಕಿ ಇದು ಮಾಡಿಬಿಡ್ತೀನಿ. ಇವಾಗ ಅದಕ್ಕೆ ತರದೇ ನಿಲ್ಲಿಸ್ಬಿಟ್ಟಿದ್ದೀನಿ. ಇದೂ ಹಾಗೆ ನನಗೆ ಭಯ ಎತ್ತು ಹೊಡೆದಾಕ್ಬಿಡ್ತೀನಿ ಅಂತ. ಇದೆಲ್ಲನೂ ಖಾಲಿಯಾಗಿತ್ತು, ಜೀರಿಗೆ ಇದೆಲ್ಲ ಖಾಲಿಯಾಗೋಗ್ಬಿಟ್ಟಿತ್ತು. ಅದಕ್ಕೆ ಇದನ್ನೆಲ್ಲ ಒಂದು ಸಲ ತೊಳೆದ್ಬಿಟ್ಟು ನೀಟಾಗಿ ತುಂಬಿಸೋಣ ಅಂತ ಹೇಳಿ ಎಲ್ಲನೂ ತೊಳೆದಿದ್ದೀನಿ. ಎಲ್ಲ ಇಲ್ಲೇ ಸ್ಟವ್ ಪಕ್ಕನೇ ಇಟ್ಟಿರೋದ್ರಿಂದ ಫುಲ್ಲು ಜಿಡ್ಡು ಜಿಡ್ಡು ಅದೆಲ್ಲ ಹಾರುತ್ತಲ್ಲ ಅಡುಗೆ ಮಾಡಬೇಕಿದ್ರೆ, ಎಲ್ಲ ಜಿಡ್ಡು ಜಿಡ್ಡು ಥರ ಆಗೋಗಿತ್ತು. ಅದಕ್ಕೆ ಎಲ್ಲ ನೀಟಾಗಿ ತೊಳೆದು ಒರೆಸಿ ಇಡ್ತಾಯಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗು ಕೂಡ ಶುರು ಮಾಡಿದ್ದೀನಿ. ಇವತ್ತು ಬಂದು ಶುಕ್ರವಾರ, ಇವಾಗ ಟೈಮು 11 o'clock ಆಗಿದೆ. ಇವಾಗ ನಾನು ವಿಡಿಯೋನ ಶುರು ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನೀವು ಹಾಕಿದ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ತಕ್ಷಣ ಬರುತ್ತೆ. ನೀವು ಆವಾಗಲೇ ವೀಡಿಯೋಸ್ನ ನೋಡ್ಬೋದು. ಈ ಪಿಂಗಾಣಿ ಇದಕ್ಕಿಂತ ಪಾಟ್ಗಿಂತ ಇದು ತುಂಬಾ ವೆಯ್ಟ್ ಇದೆ. ಇದು ನೋಡೋದಕ್ಕೂ ನೋಡಿ ಎಷ್ಟು ಸಖತ್ತಾಗಿದೆ ಅಂತ, ತುಂಬ ಚೆನ್ನಾಗಿದೆ ಇದು. ಇದು ಸ್ವಲ್ಪ ಇಲ್ಲಿ ಬಿಸಿಲು ಬರುತ್ತೆ, ಅಂದರೆ ವಿಂಡೋ ಇದೆಯಲ್ಲ, ವಿಂಡೋಯಿಂದ ಡೈರೆಕ್ಟಾಗಿ ಇಲ್ಲಿ ಬಿಸಿಲು ಬರುತ್ತೆ. ಅದಕ್ಕೆ ಇಲ್ಲಿ ಒರೆಸಿ ಇಟ್ಟಿದ್ದೀನಿ. ಇವಾಗ ಇಲ್ಲಿ ಡ್ರೈ ಆಗ್ತಾ ಇರಲಿ. ಇದು ಅಷ್ಟು ವೆಯ್ಟ್ ಇಲ್ಲ, ಇದು ದೊಡ್ಡದು, ಇದು 1 kg ಹಿಡಿಯುತ್ತೆ ಇದು. ಆದರೆ ಇದಷ್ಟು ವೆಯ್ಟ್ ಇಲ್ಲ, ಇದು ಹಾಫ್ kg ಹಿಡಿಯುತ್ತೆ.
ಇದು ಚೆನ್ನಾಗಿ ವೆಯ್ಟ್ ಇದೆ. ಇದು ಹರಳುಪ್ಪು, ಇದು ಪುಡಿ ಉಪ್ಪು, ಇದು ಬಂದು ಹುಣಸೆಹಣ್ಣು ತುಂಬಿಕೊಂಡಿದ್ದೆ, ಇದು ಮೆಣಸು, ಇದು ಜೀರಿಗೆ. ಎಲ್ಲನೂ ಖಾಲಿಯಾಗಿದೆ, ಎಲ್ಲನೂ ತರಿಸಿ ತುಂಬಬೇಕು. Hi friends, hi friends, welcome back to my channel. ನಾನು ನಿಮ್ಮ ಭವ್ಯ. ಫ್ರೆಂಡ್ಸ್, ಟೈಮ್ ಬಂದು ಇವಾಗ 7 ಗಂಟೆ ಆಗಿದೆ. ಇವಾಗ ಅಡುಗೆ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಏನು ನಿಂದು? ಇವನು ಕೂಡ ಬಂದಿದ್ದಾನೆ. ಅಲ್ಲಿ ಇಂಚರ ಓದ್ತಾ ಇದ್ದಾಳೆ. ಅವಳಿಗೆ ನಾಳೆ ಏನೋ
ಟ್ಯಾಟು.
ಓರಲ್ ಇದೆ ಅಂತೆ, ಹಾಗಾಗಿ ಅವಳು ಓದ್ಕೊಳ್ತಾ ಇದ್ದಾಳೆ. ಇವನು ಅವನಿಗೆ ಹೋಗಿ ಹೋಗಿ ಹಿಂಸೆ ಕೊಡ್ತಾ ಇದ್ದ, ಅದಕ್ಕೆ ಇಲ್ಲೇ ಕೂರಿಸ್ಕೊಂಡಿದ್ದೀನಿ. ಕಿಚನಲ್ಲಿ ನನ್ನ ಕಣ್ಮುಂದೆ ಇದ್ದರೆ ಇಲ್ಲೇ ತೀಟೆ ಏನು ಮಾಡಲ್ಲ ಅಲ್ವಾ, ಹಾಗಾಗಿ ಇಲ್ಲೇ ಕುತ್ಕೊಂಡಿರಲಿ ಅಂತ ಇಲ್ಲೇ ಕೂರಿಸ್ಕೊಂಡಿದ್ದೀನಿ. ಮತ್ತು ಇವಾಗ ಅಡುಗೆಗೆ ಮೊಟ್ಟೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಮೊಟ್ಟೆ ತರಿಸಿದ್ದೀನಿ.
ಸಾಕಾಗಲ್ಲ.
ಇದು ಸಾಕಾಗಲ್ಲ. ನನ್ನ ಮಗಳು ನಾಲ್ಕೇ ನಾಲ್ಕು ಮೊಟ್ಟೆ ತೊಗೊಂಡು ಬಂದಿದ್ದಾಳೆ. ಮೊಟ್ಟೆ ತೊಗೊಂಡು ಬಂದರೆ ಅಲ್ಲಿ ಖಾಲಿ ಆಗಿತ್ತಂತೆ. ಇನ್ನೊಂದು ಸ್ವಲ್ಪ ತರಿಸ್ಬೇಕು. ಇನ್ನೊಂದು 4 ತರಿಸ್ಬಿಟ್ಟು ಮೊಟ್ಟೆ ಸಾಂಬಾರು ಮಾಡಬೇಕು. ಹಾಗೆಯೇ ಇಲ್ಲಿ ಕೂಡ ತರಿಸಿದ್ದೆ, ಅದನ್ನು ಇವಾಗ ಬಾಕ್ಸ್ಗೆ ಹಾಕಿಡಬೇಕು. ಬೆಳಗ್ಗೆ ಎಲ್ಲ ತೊಳೆದಿಟ್ಟಿದ್ನಲ್ವಾ, ಇದನ್ನೆಲ್ಲ ಬೆಳಗ್ಗೆ ತೊಳೆದು ನೀಟಾಗಿ ಇಟ್ಟಿದ್ದೆ.
ಮಸಾಲ.
ಇರೋ ಒಂದು ನಿಮಿಷ. ಅದನ್ನು ಇವಾಗ ಅದು ಪಾಟ್ಗೆ ಹಾಕಬೇಕು. ಹಾಗೆಯೇ ಸ್ವಲ್ಪ ಉಪ್ಪನ್ನು ಕೂಡ ಪುಡಿ ಮಾಡ್ಕೊಳ್ಬೇಕು. ಹರಳುಪ್ಪಲ್ಲೇ ಪುಡಿ ಮಾಡ್ಕೊಳ್ಳೋದಲ್ವ ನಾನು, ಹಾಗಾಗಿ ಆ ಉಪ್ಪನ್ನು ಕೂಡ ಪುಡಿ ಮಾಡ್ಕೊಳ್ಬೇಕು. ಇವತ್ತಿನ ವ್ಲಾಗ್ನೂ ಕೂಡ ಶುರು ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಏನಾದರೂ ಮಾತಾಡೋದಿದೆಯಾ?
ಹ್ಞೂ.
ಮಾತಾಡಿ.
ಯಾವಾಗ ಯಾರು ನಿಮ್ಮ ಮತ್ತೆ ಮಾಡ್ತಿದ್ಯಾ ಹೇಳ್ತಿದ್ಯಾ? Hi friends, welcome back to ಅದಲ್ಲ ಸಾಂಗ್ ಇದು. Welcome back.
ನನ್ನ ಕುಂಕುಮ ಎಲ್ಲ ನಿನ್ನ ಮುಖದ ಮೇಲೆ ಇದೆಯಲ್ಲ ಮುದ್ದು. ಓಕೆ ಫ್ರೆಂಡ್ಸ್, ಇವನ್ ಜೊತೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಇವತ್ತು ಪೂರ್ತಿ ಮಾತಾಡ್ಕೊಂಡೇ ಇರಬೇಕಾಗುತ್ತೆ.
Friends, ನಾನೇನು ಏನು ಮಾಡ್ತೆ ಅಂದೆ ಗೊತ್ತಲ್ಲ.
ಏನು ಮಾಡ್ತೆ? ಹಾಂ
ನಾನು ಫುಲ್ ಹೋಗಿದೆ ಬೆಳಗ್ಗೆ, ನನಗೆ ಆಯ್ತು ಫುಲ್ ಇವತ್ತು.
ಹಾಂ, ಯಾವ ಸ್ಕೂಲ್ಗೋ? ಬರೀ ಸುಳ್ಳು ಹೇಳ್ತೀಯಲ್ಲ ಮುದ್ದು.
ಅದೇ ಸರ್,
ಆದರ್ಶ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ ಅವನು.
ನಾನು ಇವತ್ತು ಆದರ್ಶ ಫುಲ್ ಗೊತ್ತಿದ್ದೀನಿ.
ಎಷ್ಟನೇ ಕ್ಲಾಸು ನೀನು? 2, 5.
ಹ್ಞೂ, ನಾಲ್ಕು ಸರ್.
ಹ್ಞೂ
ಇದು ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು, ಇದು ಐದು, ಇದು 20, ಇದು 10.
ಹ್ಞೂ
ಮತ್ತೆ ಎಲ್ಲನೂ ಕೆಲಸ ಆಯ್ತು ನಂದು.
ಹ್ಞೂ
ಇದು ಬ್ಯಾಗ್ ಅಷ್ಟೇ. ಇದು ಬೇಕಾದ್ರೆ ಹೋಗ್ಬಿಟ್ಟು ಅಪ್ಪನ ಜೊತೆ ಬಂದೆ. ಆಮೇಲೆ ಟ್ಯೂಷನ್ ಹೋಗ್ಬಿಟ್ಟು ಬಂದೆ.
ಟ್ಯೂಷನ್ಗೆ.
ಇದನ್ನು ಫುಲ್ಗೆ ಹೋಗ್ಬಿಟ್ಟು ಬಂದೆ ನಾವು.
ಹ್ಞೂ
ಅವಾಗ ಮೊಟ್ಟೆ ತಗೊಂಡು, ಮೊಟ್ಟೆ ಇದು ಮೊಟ್ಟೆ ತಗೊಂಡು, ಅವಾಗ ಮೊಟ್ಟೆ ತಗೊಂಡು ಸಾಂಬಾರು ಮಾಡಬೇಕು. ಮತ್ತೆ ಏನ್ ಅಂದ್ರೆ ಅಡ್ಗೆ ಮಾಡಿ, ಅಡ್ಗೆ ಮಾಡ್ಬಿಟ್ಟು.
ಸಾಕು, ಸ್ಟಾಪ್ ಮಾಡು. ಎಷ್ಟು ಮಾತಾಡ್ತೀಯ ಫ್ರೆಂಡ್ಸ್, ಇವನಂತೂ ಮಾತಾಡಕ್ ಇಟ್ಬಿಟ್ರೆ ಈ ಥರ ಮೊಬೈಲ್ ಆನ್
ಏನ್ ಮಾತಾಡ್ತೀನಿ ಮಾಮ? ಫ್ರೆಂಡ್ಸ್, ನಾನೇನು ಮಾಡ ಅಮ್ಮಂಗೆ?
ಮಾತಾಡಕ್ ಇಟ್ಬಿಟ್ರೆ ಕುಯ್ತಾ ಇರ್ತಾನೆ.
ಆ
ಇತ್ತೀಚೆಗಂತೂ
ನಾನು
ತುಂಬ ತಲೆ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾನೆ ಇವಾಗ. ಇವಾಗ ನಾನು ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ನೋಡ್ತಾರೆ ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಏನು ಅಂತ ನೋಡ್ತಾರೆ.
ನಾನು ನೋಡ್ತೀನಿ ಫ್ರೆಂಡ್ಸ್, ಇವತ್ತು ಹೆಂಗ್ ಕುತ್ಕೊಳ್ಳೋದ್ರೆ ಇವಾಗಲೂ ಬಟ್ಟೆ ಹಾಕೊಂಡು ಊಟ ತಿನ್ನೋದು ಹಿಂಗೆ ಅಂತ. ಅವಾಗ ಬಿಗ್ ಬಾಸ್ ಹೊತ್ಕೊಂಡ್ಬಿಟ್ಟು ಬರ್ಕೊಂಡು ಅವಾಗ ಬಟ್ಟಪ್ಪ ಬರ್ತದೆ.
ಬಿಗ್ ಬಾಸ್ ನೋಡ್ಕೊಂಡು.
ಬಟ್ಟಪ್ಪ ಬಂದ್ಬಿಟ್ಟು ಆಫೀಸ್ಗೆ ಹೋಗ್ಕೊತದೆ. ಆಮೇಲೆ ನಮ್ಮನೇಲಿ ಏನಾಯ್ತು ಅವನು.
ಅಯ್ಯೋ ಸಾಕು, ನಿಲ್ಸ ಹೋಗ್ಲಿ, ಎಷ್ಟು ಮಾತಾಡ್ತೀಯಾ?
ಬಿಡು, ಆನಾಗಿಲ್ಲ ಅದು.
ಅವ್ರು ಬೇಜಾರು ಮಾಡ್ಕೋತಾರೆ, ಎಷ್ಟು ಮಾತಾಡ್ತಾನೆ ಹುಡುಗ ಡೈಲಿ ಅಂತ. ನಮಗ್
ಯಾವತ್ತೂ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಮಾಡ್ತಾರೆ. ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ನನ್ನ ಮಗ ಹೇಳಿದ್ದಾನೆ ಅಂತಾನೆ ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರಾ ನೋಡಿ, ಅವ್ರು ಸಬ್ಸ್ಕ್ರೈಬ್ ಮಾಡಿ. ನನ್ನ ಮಗ ಹೇಳಿದ್ದಾನೆ ಇವತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. ಹೇಳಪ್ಪ, ಹಿಂಗೆ ಹೇಳಪ್ಪ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ದೇವ್ರು ಸರ್ಕಾವಡೆ ಓಂ ಶ್ರೀ ಅಂದಿಲ್ಲ.
ಓಂ ಶ್ರೀ ರಾಘವೇಂದ್ರಾಯ. ಏ ಬೀಳ್ತೀಯ. ಸರಿ ಫ್ರೆಂಡ್ಸ್, ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಉಂಟಿಸ್ಬಿಡ್ತಾನೆ ಇವತ್ತು ಇದನ್ನ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಏನು ಮಾಡ್ತಿದೆ ಅಂತ. ಏನು ಮಾಡ್ತಿದ್ಯಾ ಒಮ್ಮೆ?
ನಾನು ಇವತ್ತು ಉಪ್ಪು ಹಾಕ್ತಾ ಇದ್ದೀನಿ.
ಇವತ್ತು ಏನು ಮಾಡ್ತಿದ್ಯಾ?
ಉಪ್ಪು ಖಾಲಿ ಆಗಿದೆ ಅಲ್ವಾ, ಅದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ.
ಹ್ಞೂ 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 ಉಪ್ಪು ಹಾಕುದಾ? ಹಾಂ, ಹ್ಞೂ ತುಂಬಿಸ್ತಿದ್ಯಾ?
ತುಂಬಿಸಿ ಇಡ್ತಾ ಇದ್ದೀನಿ ಉಪ್ಪು. ಹ್ಞೂ
ಸರಿ, ಇವಾಗ ಉಯ್, ಏನಿದು ಇಷ್ಟೊಂದಿದೆ?
ಹ್ಞೂ
ಓ, ಎಲ್ಗೆ ಹಾಕದ ಅದು?
ಅದು ಪುಡಿ ಮಾಡಬೇಕು ಮಗನ.
ಪುಡಿ ಪುಡಿ.
ಹ್ಞೂ
ನಾವು ಎಷ್ಟೊಂದು ಹಾಕ್ತಿದ್ಯಾ?
ಇದನ್ನ ಇವಾಗ ಪುಡಿ ಮಾಡ್ಕೊಂಡು ಬರ್ತೀನಿ. ಉಪ್ಪು ತಿನ್ನಬಾರ್ದು.
ಹ್ಞೂ ಸರಿ.
ಹ್ಞೂ
ಮಮ್ಮಿ, ಉಪ್ಪು ಹಾಕ್ಬಿಟ್ಟದೆ ಮಮ್ಮಿ, ಜಾಸ್ತಿ ಉಪ್ಪು ಹಾಕ್ಬಿಟ್ಟದೆ. ಹಾಕು ಬಿಡು, ಫುಲ್ ಹಾಕ್ಬಿಡು. ಇಟ್ಕೊಳ್ತೀನಿ ನಾನು.
ಅದೇನು ಬಿದ್ದೋಗಲ್ಲ ಕಣೋ, ಯಾಕೋ ಈ ಥರ ಆಡ್ತೀಯ ಮುದ್ದು?
ಬಿದ್ದೋಗ್ತದಲ್ಲ,
ಬಿದ್ದೋಗಲ್ಲ ಅದು.
ನಾನು ಇಟ್ಕೊಂಡಿರ್ತೀನಿ, ಬಿದ್ದೋಗ್ತದೆ ಅಂತ.
ನೀನು ತುಂಬ ಟಾರ್ಚರ್ ಮಾಡ್ತೀಯಪ್ಪ ನೀನು.
ಹಾಕು, ಫುಲ್ ಹಾಕು.
ನೀನು ತುಂಬ ತಲೆ ತಿಂತೀಯ, ನೀನು ಹಿಂಸೆ ಕೊಡ್ತೀಯ ಅಮ್ಮಂಗೆ.
ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ಏನು ಮಾಡ್ತಿ? ಮಮ್ಮಿ, ಏನು ಮಾಡ್ತಿದ್ಯಾ? ಹಾಂ, ಉಪ್ಪು ಹಾಕ್ತಿದ್ಯಾ?
ಹ್ಞೂ.
ಹಾಂ ಮಮ್ಮಿ.
ಮುದ್ದು, ನೀನೇ ಒಂದು ಯೂಟ್ಯೂಬ್ ಮಾಡಿಬಿಡು.
ಓ, ಕುಡು ಕುಡು, ಕುಡಿಯೋಕೆ ಮಾಡ್ತೀನಿ.
ಹ್ಞೂ.
ಕುಡಿ ಮಾಡ್ತೀನಿ ಕುಡು.
ಹೆಂಗೆ ಮಾಡ್ತೀಯ ವೀಡಿಯೋಸ್ನ?
ವೀಡಿಯೋಸು.
ಹ್ಞೂ.
Hi friends, welcome back to channel. ನಾನು ಅಜ್ಜಿ ಅಂತ.
ಹ್ಞೂ, ಆಮೇಲೆ ಇನ್ನೇನು ಹೇಳ್ತೀಯಾ?
ಇನ್ನೇನು ಹೇಳ್ತೀನಿ ಅಂತ ಗೊತ್ತು ನಿಮಗೆ.
ಹ್ಞೂ.
ಕುಡು, ನಾನು ಮಕ್ಕೋತೀನಿ. ಕುಡು, ನಾನು ಮಕ್ಕೊಂತಿದ್ದೀನಿ.
ಎಲ್ಲ ಬಿಡು.
ಓ, ನಾನು ಮಕ್ಕೊಂತಿದ್ದೀನಿ, ನಿಮಗೆ ಕುತ್ತೆ ಮೇಲೆ.
ಹ್ಞೂ.
ಕುಡು, ಕೊಡ್ತೀನಿ ಅಮ್ಮಂಗೆ.
ಹ್ಞೂ.
ಇದ್ಯಾ?
ಹ್ಞೂ.
ಆಟದ ನಂದು.
ಹ್ಞೂ. ಇಲ್ಲಿ ಅದೇ ಮೊಟ್ಟೆ ಸಾಂಬಾರಿಗೆ ಮಸಾಲಾಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇದನ್ನು ರುಬ್ಬಿಟ್ಟು ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು. ಸ್ವಲ್ಪ ಮೊಟ್ಟೆಗಳು ಬೇಕಲ್ವ, ಹಾಗಾಗಿ ಧನುಷ್ ಸ್ನಾನಕ್ಕೆ ಹೋಗಿದ್ದಾನೆ. ಅವ್ನು ಬಂದಾದ್ಮೇಲೆ ಮೊಟ್ಟೆಗಳು ತರಿಸ್ಬಿಟ್ಟು ಒಟ್ಟಿಗೆ ಮಾಡೋಣ ಅಂತ ಹೇಳಿ ಇದನ್ನ ಇಟ್ಟಿದ್ದೀನಿ ಹಂಗೇನೆ. ಮತ್ತು ಮುದ್ದು ಬಂದು ಒಂದು ಅದು ಯಾವಾಗಲೇ ಇದನ್ನ ಪುಡಿ ಮಾಡಿದ್ನಲ್ವ ಸಾಲ್ಟು, ಅದನ್ನು ಜಾರ್ ಕೊಟ್ಟು ಕಳ್ಸಿದ್ದೀನಿ. ಅದ್ರಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ. ಇಲ್ಲಾಂದರೆ ತುಂಬ ಮಾತಾಡ್ತಾನೆ, ತುಂಬ ತಲೆ ತಿಂತಾನೆ.
ಅಮ್ಮ,
ಒಂದೊಂದು ಸಲ ಅಂತೂ ನೋಡಿ ಇವಾಗ
ಮಮ್ಮಿ, ಈಗ ಚಿಸು.
ಇಲ್ಲ ಹೋಗು, ಅವ್ರು ನಿನ್ನ ಜೊತೆ ಮಾತಾಡಲ್ಲಂತೆ ಹೋಗು. ಅವನು ನಿಮ್ಮ ಇಲ್ಲಿ ಹೇಳಿದ ತಕ್ಷಣ ಮಮ್ಮಿ ಈ ಕಡೆ ತಿರುಗಿಸು ಅಂದ್ಕೊಂಡು ಬಂದಿದ್ದಾನೆ. ಒಂದೊಂದ್ಸಲ ಅಂತೂ ಏನೇನು ಪದಗಳು ಮಾತಾಡ್ತಾನೆ ಅಂದರೆ ಒಳ್ಳೆ ದೊಡ್ಡವ್ರು ಮಾತಾಡೋ ಥರ ಮಾತಾಡ್ತಾನೆ. ಒಂದೊಂದ್ಸಲ ನಾವೇ ಬಾಯಿ ಮೇಲೆ ಬೆರಳಿಟ್ಕೋಬೇಕು, ಅಪ್ಪ ಈ ಮಾತುಗಳೆಲ್ಲ ಎಲ್ಲಿಂದ ಬರ್ತೈತೆ ಏನು ಅನ್ನೋ ಥರ ಅಷ್ಟು ಒಂಥರ ಮಾತಾಡ್ತಾನೆ. ದೊಡ್ಡವ್ರು ಯೂಸ್ ಮಾಡೋ ಅಂತಹ ಪದಗಳು ಆ ಥರ ಎಲ್ಲ ಮಾತಾಡ್ತಾ ಇರ್ತಾನೆ. ಹಾಗೇನೆ ಇವಾಗ ಸಾಂಬಾರ್ಗೆ ಇಡಬೇಕು ಫ್ರೆಂಡ್ಸ್. ನಂದಂತೂ ಈ ಗಂಟ್ಲು ನೋವು ಇದಂತೂ ಸರಿ ಹೋಗ್ಲೇ ಇಲ್ಲ. ಕೆಮ್ಮೇನಿತ್ತು ನೋಡಿ, ಕೆಮ್ಮೆಲ್ಲ ಫುಲ್ ಕಡಿಮೆ ಆಗೋಯ್ತು. ಆದರೆ ಇಲ್ಲಿ ಈ ಸೈಡಲ್ಲಿ ಇವು ಎಂಜಲೆಲ್ಲ ನುಂಗಿದ್ರೆ ಏನೋ ಒಂಥರ ಚುಚ್ಚುದಂಗೆ ಚುಚ್ಚುದಂಗೆ ಅನಿಸ್ತಾ ಇದೆ. ಅದು ಏನು ಅಂತಲೂ ಗೊತ್ತಿಲ್ಲ. ಈ ಮುಳ್ಳು ಆ ಥರ ಏನಾದರೂ ಈಗ ಫಿಶ್ ಎಲ್ಲ ತಿಂದಾಗ ಮುಳ್ಳೆಲ್ಲ ಒಂದು ಚುಚ್ಕೊಂಡ್ಬಿಟ್ರೆ ಆಗತ್ತಲ್ಲ ನೋಡಿ, ಆ ಥರ ಆಗ್ತಾ ಇದೆ. ಫ್ರೆಂಡ್ಸ್, ಇವತ್ತು 17 18 ಇರಬೇಕು ಡೇಟು ಅಂತ ಅನ್ಸುತ್ತೆ, 17 ಅನ್ಸುತ್ತೆ. ಹೆಚ್ಚು ಕಡಿಮೆ ಹೊಸ ವರ್ಷ ಸ್ಟಾರ್ಟ್ ಆದಾಗಿಂದನೂ ನನ್ನ ಗಂಟ್ಲಿಗೆ ಇದೇ ಥರ ಪ್ರಾಬ್ಲಮ್ ಆಗಿದೆ. ನನಗೆ ಹಾಸ್ಪಿಟ್ಲಿಗೆ ಹೋಗೋಕೆ ಇಷ್ಟ ಆಗಲ್ಲ, ಹಂಗಾಗಿ ಹಾಸ್ಪಿಟ್ಲಿಗೆ ಹೋಗಿಲ್ಲ. ಟ್ಯಾಬ್ಲೆಟ್ಸ್ ಎಲ್ಲ ತಂದು ತಂದು ಕುಡಿತಾ ಇದ್ದೀನಿ. ಇವಾಗ ಸ್ಟಾಪ್ ಮಾಡಿದ್ದೀನಿ ಒಂದೆರಡು ದಿನದಿಂದ. ಕುಡಿದ್ರೂ ಕಡಿಮೆ ಆಗ್ತಾ ಇಲ್ಲ, ಏನಿಲ್ಲ. ಸುಮ್ಮನೆ ಯಾಕೆ ಕುಡಿಯೋದು, ಹೆವಿ ಟ್ಯಾಬ್ಲೆಟ್ಸ್ ಎಲ್ಲ ಕುಡಿದ್ರೆ ಬಾಡಿಗೆ ಫುಲ್ ಹೀಟ್ ಆದಂಗೆ ಅನಿಸ್ಬಿಡುತ್ತೆ. ಹಾಗಾಗಿ ಅದನ್ನು ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಈ ಕೆಮ್ಮೆಲ್ಲ ಕಡಿಮೆ ಆಯಿತು. ಇದೊಂದು ಮಾತ್ರ ಇದು ಏನೋ ಚುಚ್ಚುತ್ತಾ ಇದೆ, ಏನಿದೆ ಅದ್ರೊಳಗಡೆ ಏನು ಅಂತಲೂ ಗೊತ್ತಿಲ್ಲ. ನನಗೆ ಹಾಸ್ಪಿಟ್ಲಿಗೆಲ್ಲ ಹೋಗಿ ಇಂಜೆಕ್ಷನು ಅದೆಲ್ಲ ಮಾಡಿಸ್ಕೋಬೇಕು ಅಂದರೆ ಸ್ವಲ್ಪ ಭಯ. ಹಂಗಾಗಿ ಅದು ಮಾಡಿಸ್ಕೊಂಡು ಅಲ್ಲ ತೋರ್ಸೋಕ್ಕೂ ಹೋಗಿಲ್ಲ ಹಾಸ್ಪಿಟಲ್ಗೆ. ಇದು ಮಾತ್ರ ಕಡಿಮೆ ಆಗ್ತಾ ಇಲ್ಲ.
ಈ ಥರ ಆಗಿದೆ ನಮ್ಮದು ಪರಿಸ್ಥಿತಿ. ಈ ಥರ ಆಗಿದೆ ನನ್ನ ಗಂಟ್ಲು ಪರಿಸ್ಥಿತಿ. ಯಾವಾಗ ಸರಿ ಹೋಗುತ್ತೋ ಏನೋ ಗೊತ್ತಿಲ್ಲ. ಈ ಒಂದು ಕಾಯಿಲೆ ಮುಗೀತು ಅಂದರೆ ಒಂದು ಏನಾದರೂ ಒಂದು. ಹೋದ ವರ್ಷ ಎಲ್ಲ ಹೊಟ್ಟೆ ನೋವಿಂದ ವಾಂತಿಯಿಂದ ಅನುಭವಿಸ್ಬಿಟ್ಟಿದ್ದೀನಿ. ಅದು ಸದ್ಯಕ್ಕೆ ಇವಾಗ ಅದೇನೋ ನನ್ನ ಪುಣ್ಯ ಇರಬೇಕು ಅಂತ ಅನ್ಸುತ್ತೆ, ಅದು ಬರ್ತಾ ಇಲ್ಲ. ಇದೊಂದು ಒಂದು ಎಷ್ಟು ದನ ಡೇಟ್ ಇವತ್ತು?
ಇವತ್ತಾ?
17.
ಹ್ಞೂ.
ಹಾಂ, ಹೊಸ ವರ್ಷನೇ ಹತ್ತತ್ರನೇ ಅನ್ಕೊಳ್ಳಿ. ಈ ಹೊಸ ವರ್ಷ ಸ್ಟಾರ್ಟ್ ಆಗಿದ್ದೇ ಸರಿ ಇಲ್ಲ ನಮಗೆ. ಈ ಹೊಸ ವರ್ಷದಿಂದ ನಮ್ಮ ಹಣೆ ಬರನೇ ಸರಿ ಇಲ್ಲ ಅಂತಾರಲ್ಲ, ನಂದು ಎಕ್ಸ್ಪೆಷಲಿ ನನ್ನ ಹಣೆ ಬರನೇ ಸರಿ ಇಲ್ಲ ಅನ್ನೋ ಥರ ಈ ಗಂಟ್ಲು ಫುಲ್ಲು ನೋವು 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 ನೋವು, ಅಷ್ಟು ನೋವು. ನಾರ್ಮಲ್ ಆಗಿದ್ರೆ ಸುಮ್ಮನೆ ಇರುತ್ತೆ. ನೈಟ್ ಟೈಮ್ ಮಲಗ್ದಾಗ್ಲೇ ಜಾಸ್ತಿ ನೋವಾಗೋದು. ಯಾಕೆ ಏನು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಏನಾದರೂ ಸಿಕ್ಕಾಕೊಂಡಿರ್ಬೋದಾ, ಇಲ್ಲ ಏನಾದರೂ ಒಳಗಡೆ ಏನಾದರೂ ಎದ್ಬಿಟ್ಟೈತಾ ಏನು? ಹೋಗಿ ತೋರ್ಸೋಕ್ಕೆ ಭಯ ನನಗೆ ಹಾಸ್ಪಿಟ್ಲಿಗೆ. ನಮ್ಮನೆಯವ್ರಿಗೆ ಹೇಳಿದ್ರೆ ಹೋಗಿ ತೋರಿಸು ಹಾಸ್ಪಿಟ್ಲಿಗೆ ಅಂತಾರೆ. ನನಗಲ್ಲಿ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸೋಕ್ಕೆ ಭಯ ಪಟ್ಕೊಂಡೇ ಹೋಗಿಲ್ಲ ನಾನು, ಇನ್ನೇನಿಲ್ಲ. ಈ ವರ್ಷನೂ ಹೊಸ ವರ್ಷ ಇದರಲ್ಲೆಲ್ಲ ಹಾಸ್ಪಿಟ್ಲಿಗೆ ಹೋಗಿ ಕೂತ್ಕೊಂಡಿರ್ಬೇಕಲ್ಲ ಅಂತೇಳಿ ಹಾಸ್ಪಿಟ್ಲ್ ಕಡೆ ಹೋಗಿಲ್ಲ. ನೋಡ್ತೀನಿ, ಇನ್ನೊಂದು 2 ಡೇಸ್ ನೋಡ್ತೀನಿ. ಕಡಿಮೆ ಆಗಲಿಲ್ಲ ಅಂದರೆ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬರ್ತೀನಿ. ಎಷ್ಟು ದಿನ ಅಂತ ಹಿಂಗೆ ಇರೋಕ್ಕಾಗತ್ತೆ ಅಲ್ವಾ, ನೋವು ತಡ್ಕೊಂಡು ತಡ್ಕೊಂಡು.
ಮೊಟ್ಟೆ ಸಾರು. ನೋಡಿ ಫ್ರೆಂಡ್ಸ್, ಮೊಟ್ಟೆ ಸಾರು. ಇವತ್ತು ಈ ಥರ ಮೊಟ್ಟೆ ಸಾರು. ಮಮ್ಮಿ, ಮಮ್ಮಿ, ಏನು ಅಂತೀವಿ ಮಮ್ಮಿ ಇವತ್ತು? ಹಾಂ, ಮೊಟ್ಟೆ ಸಾರು ಮಮ್ಮಿ. ಮೊಟ್ಟೆ ಸಾರು.
ಮೊಟ್ಟೆ ಸಾರು.
ಹ್ಞೂ.
ತಗೊಳ್ಳೋ.
ಕೊಡೋ ಕೊಡೋ.
ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye.